Shrinivasa Consultancy. One place for all government solutions.
ಪ್ರೀತಿಯ ಗ್ರಾಹಕ ಬಂಧುಗಳೇ, ಆಧಾರ್ ಕಾರ್ಡ್ನಲ್ಲಿ ಮೊಬೈಲ್ ನಂಬರ್ ಬದಲಿಸಬೇಕಾ? ಅಥವಾ ತಂದೆ, ಗಂಡನ ಹೆಸರು ಸೇರಿಸಬೇಕಾ? ಅಥವಾ ವಿಳಾಸ ಬದಲಿಸಬೇಕಾ? ಇನ್ಯಾಕೆ ತಡ? ನಿಮ್ಮ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಬನ್ನಿ, ಕ್ಷಣಗಳಲ್ಲಿ ಕೆಲಸ ಮುಗಿಯುತ್ತದೆ. ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಲಿಂಕ್ ಮಾಡಬೇಕಾ? ಅಥವಾ ವೋಟರ್ ಐಡಿ ಜೊತೆ ಲಿಂಕ್ ಮಾಡಬೇಕಾ? ಇವೆಲ್ಲ ಕೆಲಸವೂ ನಮ್ಮಲ್ಲಿ ಸುಲಭ. ಆಧಾರ್ ಕಾರ್ಡ್ ಕಳೆದು ಹೋಗಿದೆಯಾ? ಬರೀ ಆಧಾರ್ ನಂಬರ್ ಇದೆನಾ? ಆದ್ರೆ ಪ್ರಿಂಟ್ ಬೇಕಾ? ಚಿಂತಿಸಬೇಡಿ, ಶ್ರೀನಿವಾಸ ಕನ್ಸಲ್ಟೆನ್ಸಿ ಇರುವಾಗ ಎಲ್ಲ ಕೆಲಸವೂ ಕ್ಷಣ ಮಾತ್ರದಲ್ಲಿ. ಆಧಾರ್ ಕಾರ್ಡ್ ಸಂಬಂಧಿಸಿದ ಯಾವುದೇ ಕೆಲಸ ಇರಲಿ, ಯಾಕೆ ತಡ? ಇಂದೇ ಭೇಟಿ ನೀಡಿ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ.
Shrinivasa Consultancy. One.